ಹೋಗ್ಬರ್ತೀನಿ ಬೈ.
ಹೋಗ್ಬೇಕು.
ಹಾಂ, ಟಾಟಾ.
ಆರಾಮಿರಿ.
ಎಸ್ ಎಸ್ ಎಸ್, ನಮ್ಮ ಮೇಡಮ್ ಅವ್ರು ಇಲ್ಲೇ ಅದ ತೋ.
ನೀ ಬುಕ್ ಮಾಡಿ ಟಿಕೆಟ್.
ಹಾಂ, ಸಂಸಾರ ಸಂಸಾರ ಅಂತಂದಿದ್ದೆ ನೋಡ್ರಿ. ಅಂದ್ರೂ ಬಸ್ ಜಲ್ದಿ ಬಂದು ನಿಂತೈತೆ, 15 ನಿಮಿಷ ಮುಂಚೆ ಬಂದು ನಿಂತೈತಿ. ಚಲೋನ ಆತ, ನಮಗೆ ಒಂದು ಫೋನೂ ಮಾಡಿಲ್ಲ ಬಸ್ನವ್ರು. ಶೂ ಹಾಕೊಳಕ್ಕೆ ನಾ ಮುಂಚೆ ಹೊರಗೆ ಒಳಗೆ ಹೋಗಿ ಒಂದು ರೌಂಡ್ ಹೊಡ್ಕೊಂಡ್ ಬರ್ತೇನೆ ನೋಡು. Guys, welcome back to Mr Mrs Sai channel.
YouTube Channel.
ನಮ್ಮ ಬ್ಯಾಗ್ ಅಂತೂ ರೆಡಿ ಆಗೈತಿ.
ಏ ಇರ್ಬಿ.
ನೀನು ಇರ್ವಿ ಅದನ್ನು ಸೇರಿಸಿ ತಿನ್ಬೇಕಿಲ್ಲ, ಕಣ್ಬೇನ್ ಹೋಗಿದ್ದು ಚಸ್ಮಾ ಹೋಗ್ಬಿಡ್ತಿದ್ರು ಸ್ವಂತ. ನಾವು ಸೇರಿಸಿ ತಿಂದ್ರೆ ಚಸ್ಮಾ ಹೋಗ್ಬಿಡ್ತಾವಂತ ಅದನ್ನ ಸೇರಿಸಿ ತಿಂದ್ರೆ.
ಏನಾಗೈತಿ?
ಬಸ್ ಐತಿ ಈಗ, ಬಸ್ ಹತ್ತಿ ಸೀದಾ ಶೌ ಅನ್ನೋದು. ಹೋಗಾಕ ರೆಡಿ ಆಗಿವಿ ಈಗ. ಸ್ವಲ್ಪರಾಗ ಟೈಮ್ ಹತ್ರ ಬಂದಂಗೆ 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 ಟುಕ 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 ಅಂತ ಏನೋ ಹಂಗೆ. ಅಲ್ಲಿಂದ ಬರ್ಬೇಕಂದ್ರೆ ಒಂಥರ ಅನ್ಸುತ್ತೆ, ಇಲ್ಲಿಂದ ಹೋಗ್ಬೇಕಾದ್ರೂ ಒಂಥರ ಅನ್ಸುತ್ತೆ. ಸುಮ್ಮ ಒಂದು ಕಡೆ ಇದ್ದು ಬಿಡ್ಬೇಕು. ಒಂದು ಕಡೆ ಇದ್ರೆ ಮನಸ್ಸು ಒಂದೇ ಕಡೆ ಇರಾಕ ಬೇಸರ ಆಗುತ್ತೆ. ಹಾಗೆ ಅದು ಏನು ಮಾಡಕ್ಕೆ ಬರಲಿ, ಹೋಗಬೇಕು. ಬರ್ರಿ ಹೋಮ್. ಈಗ ಊಟ ಗೀಟ ಮಾಡ್ಕೊಂಡು ಬುತ್ತಿ ಏನು ಕಟ್ಕೊಂಡು ಹೋಗೋಕ್ಕಾಗಲ್ಲ ಅನ್ಸುತ್ತೆ, ಯಾಕಂದ್ರೆ ಬಾಕ್ಸ್ ಇಲ್ಲ. ಬಾಕ್ಸ್ ಎಲ್ಲ ಅಲ್ಲೇ ಬಿಟ್ಟು ಬಂದ್ವಿ ನಾವು. ತರಬೇಕಾಗಿತ್ತು ಒಂದೆರಡು ಬಾಕ್ಸ್, ಟಿಫನ್ ಬಾಕ್ಸ್. ಸೊ ಈಗ ಊಟ ಗೀಟ ಮಾಡಿ ರೆಡಿಯಾಗು. ರೆಡಿ ಆಗಿಲ್ಲ ನೀ?
ಡ್ರೆಸ್ ಹಾಕೋತೀನಿ.
ನೈಟಿ ಮೇಲೆ ಬರ್ತೀಯ ಮತ್ತೆ?
ನೀ ಹಾಕೋ ಹೋಗ್ ಮೊದಲ.
ಹೌದಾ? ನಮ್ಮ ಅವನು ಒಂದ್ಸಲ ಮಾತಾಡ್ಸ್ಬಿಟ್ರಿ. ಹಾಂ, ಬಾಯ್ ಅಂದ್ಬಿಡು ಎಲ್ಲರಿಗೆ.
ಹ್ಞೂ. ಬಾಯ್.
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 ಮತ್ತೀಗ ಯಾವಾಗ ಸಿಗ್ತಾಳೆ ಏನು ಸುದ್ದಿ ನಮ್ಮ ಮತ್ತೆ ನಿಮ್ಗೆ ವಿಡಿಯೋದಾಗ.
ಮತ್ತೆ ಸಿಗ್ತೀನಿ, 15 ದಿನಕ್ಕೆ ಹೋಗಿ ಬರ್ತೀನಿ ನಾನು.
ನಿನ್ನ ಕಡೆಯಿಂದ ಬಾಯ್ ಅಂದ್ಬಿಡು ನೀನೊಬ್ಬ. ಹಾಂ, ಓಕೆ. ನಮ್ಮ ಬ್ಯಾಗಿ ಫುಲ್ ಆಗೈತಿ, ಚಿಟಿ ಚಿಟಿ ಆಗೈತಿ.
ಒಂದು ಹಳಿ ತಂಬಲ್ಲಿ ಹಂಗ.
ಇದನ್ನು ಫುಲ್ ಆಗೈತಿ. ಇವ್ರದ್ರೊಳಗೆ ಒಂದು ನಮ್ಮ ಅಲ್ಲಿ ಬಳಿ ಅದಾವು, ಅಲ್ಲಿ ಬಳಿ ಕಾಣ್ತಾವಲ್ಲ, ಅಲ್ಲದಾವ ಮೂಲ್ಯಾಗ.
ಎಲ್ಲದ ಬಳಿ?
ಅವು ಬಳಿನ ಈಗ ಇದ್ರಾಗ ಶಿಫ್ಟ್ ಮಾಡ್ತೀವಿ.
ಸರಿ.
240 ರೂಪಾಯಿ ಹಾಕ್ಬಿಟ್ಟೆ ಮುಂಜಾನೆ ಬಂದು 200.
ದುದ್ದುನಿ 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 ದುದ್ದುನಿ. ಬಾವು ಹೆಂಗದ ಇನ್ನೊಂದ್ಸಲ?
ಎಂತ ತಿಂಡಿ ಮಾಡಿ ಸುಳೆ ಮಗದ ನೀವು ಅಂತೀನಿ ನಾನು. ಬಾ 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 ಬಾ.
ಗಾಲಿಯಪ್ಪಲ್ಲಿ ನಿಮಗೆ ಕೋಪ ಬಂತ?
ಇಲ್ಲಪ್ಪ.
ಕೋಪ ಬಂದಿದ್ರೆ ನೀವು ಕ್ಷಮೆ.
ಮಾಡು ಮಾಡಿ ಮಾತಾಡ.
ಆ ಡಬ್ಬಿ ಅಣ್ಣಾಜಿ ಈಗ ಕೈ ನಿಲ್ಕತ್ತು ಕೊಡ್ಬಾರ್ದು ಸ್ವಲ್ಪ.
ಏ ಆ ಸಣ್ಣ ಡಬ್ಬಿ ತೊಗೊಂಡು ಹೋಗ್ರಿ, ದೊಡ್ಡದು ಇರಲಿ.
ಹಾಂ,
ಎದಕ್ಕೆ?
ಎದಕ್ಕೆ ಬೇಕಂತ.
ಡಬ್ಬಿ ತೆಗಿ, ಮ್ಯಾಲಿನ ತೆಗಿ.
ಯಾವ್ದು ಇದಾ?
ಏ ಇದು ತೆಗಿಯೋ ಮಾರ,
ಏ ಅದು ಅಲ್ಲ,
ಇದಾ?
ಟಿಫನ್ ಬಾಕ್ಸ್ ತೆಗಿ.
ಮ್ಯಾಗಿನ ತೆಗಿ, ಮ್ಯಾಗಿನ.
ನಿನ್ನ ಮೊಬೈಲ್ ಎಲ್ಲಿ ಐತೆ ತಾಯಿ?
ಮೂರು ನಮ್ಮದು.
ಮೂರು ಇರ್ಲಿ ಬಿಡು, ಒಂದು ಒಯ್ರಿ. ಈಗ ಐದು ಬಿಡು ಇದು.
ಎಲ್ಲಿ ಇದ್ರಾಗ?
ಈಗ ಹುಡುಗಿ ಹಾಕಿದ್ರ ಹಾಕು.
ಇಲ್ಲ, ಅದೇ.
ನಾ ತಂದಿದ್ದಲ್ಲ ಹತ್ತುವರ.
ಅದು ಬ್ಯಾಡ ಅಂತ, ಅದು ಬೇಕಂತ ಇಲ್ಲಿ
ಬೇಕು ತಗೋರ.
ಬೇಕು ಇದ್ರ ಹಾಕು.
ಎದಕ್ಕಾರ ಎಷ್ಟು ಇಡ್ಸಲ್ಲ ತೆಗಿ.
ಇರ್ಲಿ ತಗೋ, ಹಾಕಿದ್ರ ಹಿಡಿಸ್ತಾವ ಹಿಡಿಸ್ತಾವ. ಹಾಂ, ಇರ್ಲಿ.
ಲೂಸ್ ಐತಿ.
ಲೂಸ್ ಐತಿ. ಹಾಂ, ಟೈಟ್ ಮಾಡೋಣ. ಸಾಕು.
ಇದು ಇದ್ರದ್ದೇ ಇದು ಕಾಣೆ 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 ಇರ್ತಾವಲ್ಲ.
ಇಲ್ಲ ತೋರ್.
ದ್ರ ತುಂಬದ ನಾನು.
ಹ್ಞೂ.
ನಿನ್ನುಗಳೇ.
ಇವ್ರು ಏನೇನು ತುಂಬ್ಯಾರ ಮರಿ ಅದ್ರ. ಬಾ ಬಾ ಬಾ, ಇವರು ಭಾಳ. ನೀವು ಮೂರು ಮಂದಿ ಇದ್ದೀರಲ್ಲಪ್ಪಾಜಿ, ಅದಕ್ಕೆ. ಹ್ಞೂ, ರೈಟ್. ನಮ್ಮ ಶೂ ಈಗ ಚೆಕ್ ಮಾಡ್ಕೊಂಬಿಡಮ, ಏನಾರ ಕೂತಿರ್ತಾವ ಒಳಗೆ, ಹೇಳಕ್ ಬರಲ್ಲ. ಯಾಕೆ ಸುಮ್ಮನೆ ಹೋಗೋ ಟೈಮ್ನಾಗ ಅವಸರದ ಹಾಕ್ಕೋಬಾರ್ದು. ಮೇಡಮ್ ಅವರು ಎಲ್ಲರೂ ಒಂದೊಂದ್ಸಲ ಎತ್ಕೊಂಡು ಆರೋಗ ಬಾಯ್ ಹೇಳಾಕತ್ತಾರೆ. ಆರವ್, say hi to, say hi, say bye, say bye.
bye.
ಇಲ್ಲಿ ಹಾಯ್ ಹೇಳ ಅವ್ರಿಗೆ, ಬಾಯ್ ಹೇಳ.
ಆಯ್.
ಇಲ್ಲಿ ಹಾಯ್ ಹೇಳಪ್ಪ, ಹಾಯ್ ಹೇಳ, ಹಾಯ್ ಹೇಳಪ್ಪ, ಹಾಯ್. ಹ್ಞೂ, ಮುಬಾರಕ್ಕಾಗ, ಅಂಬರೀಷಿಗ, ನಮ್ಮ ಅವ್ಗ. ಹ್ಞೂ, ಎಲ್ಲರಿಗೂ ಭಾಳ ಚಂದ ಕಂಪ್ನಿ ಕೊಟ್ಟಿದ್ದಾರು. 4 ದಿನ, ಒಂದು ವಾರ ಏನಿದ್ವಲ್ಲ, ಒಂದು ವಾರ ಹೆಚ್ಚು ಕಮ್ಮಿ, ಒಂದು ವಾರ 2 ವಾರ. ಓಕೆ.
ಅದು ನಿನ್ನ ನೆನಪು.
ಹ್ಞೂ, ಹೋಗಿ. ಯಾಕ್ಲೇ ಅಂಬೆ, ಒಂದೇ ನಿನ್ನ ನೆನಪು. ಪಾಪ ಅಂಬರೀಷ್ ಭಾಳ ಮಿಸ್ ಮಾಡ್ಕೊತ ನಮ್ಗೆ. ವೇಲ್ ಇಲ್ಲೇ ಬಿಟ್ಟ ನೋಡೋಣ. ಶೂ ಹಾಕೊಳಕಿನ ಮುಂಚೆ ಹೊರಗೆ ಒಳಗೆ ಹೋಗಿ ಒಂದು ರೌಂಡ್ ಹೊಡ್ಕೊಂಡ್ ಬರ್ತೇನೆ ನೋಡು. ಹಾಂ.
ನೀ ಹೋಗು, ನಾನು ನಿನಗೆ ನೀನು ಒಳ್ಳೆ ನನಗೆ.
ನೋಡು ಒಂದ್ಸಲ. ಇಲ್ಲ.
ನೀ ಹೋಗು.
ನಾವಲ್ಲ, ನನಗಂತೂ ಏನೋ ಮರ್ತಂಗ ಅನ್ಸಿಲ್ಲ.
ಹೋಗ್ಬಾ, ಹಂಗ ಒಂದ್ಸರಿಗೆ ನೀರು ತಗೊಂಬಂದು.
ನೀರು ತರಲ್ಲ ಬಾ.
ಸಾಕು ಸಾಕು ಮತ್ತೆ.
ತೋರಿ, ಸ್ವಲ್ಪ ಕುಡಿ, ಭಾಳ ಕುಡಿಬೇಡ.
ನಮ್ಮ ಮಮ್ಮಿ ನಾವು ಲಾಗ್ ಒಳಗ ನೋಡ್ಕೊಂಡ್ರಿ
ಯಾಕೆ ಕೈಯಾಗ ಯಾಕೆ?
ಹ್ಞೂ, ಬೂಟ್ ಮುಟ್ಟಿ.
ಚಂದಾಗ ನಕ್ಕೋತ ಎಲ್ಲಾರ್ಗಿ ನಮ್ಮ
ಯಾಕ?
ಆರಾಮಿರಿ, ಚಂದಿರಿ.
ಕುಡಿಯಾಕಂದಿಲ್ಲ. ಬರ್ರಿ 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 ಬರ್ರಿ. ಆಟೋ ಬಂತು, ಗಾಡಿಯಲ್ಲಿ ಟರ್ನ್ ಆಗಲ್ಲ.
ಕಣ್ಣ ಹಾಕು.
ಬಂದಂಗ ಅದ.
ಏ ಅಂದೆ, ನಾ ತರ್ತೀನಿ ಬಿಡು, ನಿನಗೆ ಗೊತ್ತಾಗಲ್ಲ ಸ್ಪೀಡ್.
ಬರಲ್ಲ ಅನ್ಸತ್ತೆ, ಬರಾಗುತ್ತ. ಬಾ, ನಮಗ್ ಬಾಯ್ ಮಾಡು.
ನಡಿ.
ಹೋಗ್ಬರ್ತೀನಿ ಬಾಯ್.
ಹೋಗ್ಬೇಕು.
ಹಾಂ, ಟಾಟಾ ಬಾಯ್.
ಆರಾಮಿರಿ. ಬಾಯ್.
ಅರ್ಧ ತಾಸು ಮುಂಚೆ ನಾವು ನಿಂತ ನಮ್ಮ ಅಪ್ಪಲ್ಲಿ ಎಲ್ಲಕಿನ ಫಸ್ಟ್ ಅಂದ್ರೂ ಬಸ್ ಜಲ್ದಿ ಬಂದು ನಿಂತೈತಿ, 15 ನಿಮಿಷ ಮುಂಚೆ ಬಂದು ನಿಂತೈತಿ. ಚಲೋನ ಆತು, ನಮಗೆ ಒಂದು ಫೋನೂ ಮಾಡಿಲ್ಲ ಬಸ್ನವರು. ಬರ್ ಬಾ ಬಾ ಬಾರು ಬಾರು. ಎಸ್, ಲಗೇಜ್ ಎಲ್ಲ ಸೆಟ್ ಅದು. ಎಸ್ ಎಸ್ ಎಸ್, ನಮ್ಮ ಮೇಡಮ್ ಅವ್ರು ಇಲ್ಲೇ ಅದ ತೋ.
ಅಪ್ಪಾಜಿ, ನೀ ಬುಕ್ ಮಾಡಿ ಟಿಕೆಟ್.
ಹಾಂ, ಏ ಇಡಿ.
ತಗೋರಿ ಎರಡು.
ಏ ತಿನ್ರಿ, ನಾ ಆಮೇಲೆ ತಿಂತೀನಿ.
ಎಲ್ಲ ಇದು ಆರ್ತವು.
ನಾವಂತೂ ಈಗ ಫುಲ್ ಲಾಕ್. ನೋಡಿ, ವಡಾಪಾವ್ ಚಲೋ ಬೇಡ ಅಂದ್ರೂ ಸೀಟು ಪರವಾಗಿಲ್ಲ, ಒಂದ್ ಆರಾಮಾಗಿ ಮಲ್ಕೋಬೋದು, ಚಲೋ ಐತಿ. ವಡಾಪಾವ್ ಇಲ್ಲ ಬಸ್ಸಿನ ಮುಂದೆ ಇತ್ತು, ಹೊಡೆ ಕೂತಿನ ಬಸ್ಸನ್ನು ಬಿಟ್ಟಿಲ್ಲ, ಇನ್ನ ಬಿಡುದೈತಿ ಸ್ವಲ್ಪ ರಾಗ. ಬಸ್ ಮೂವ್ ಆಗೋದ್ರೊಳಗೆ ಇವರು ಹಚ್ಕೋಬೇಕು, ಯಾಕಂದ್ರೆ ಇಲ್ಲಾಂದ್ರೆ ಸ್ವಲ್ಪ ಬೆಂಗಳೂರು ಬರ್ನೆ ಬೆಂಗಳೂರು ಬರ್ನೆ ಉಸ್ಬೇಕಂದ್ರೆ ಅಲ್ಲಿ ತನಕ ಹೇಳಂಗಿಲ್ಲ.
ಹಾಯ್, ಬೆಂಗಳೂರು ಬರೋಣ
ಊಟ ಗಿಟಕ್ಕೆಲ್ಲ ಹೇಳ್ತಿಲ್ಲ.
ಹೇಳ್ತೀನಿ, ನಾನು ತಿನ್ನಲ್ಲೇನು.
ಇದು ಜಾಕೆಟ್ ಹಾಕು ನಂದು
ಹಚ್ಕೋತೀನಿ ಕೂಡ.
ಹಚ್ಕೊಂಬಿಡ್ನಿ, ಮುಕ್ಕೊಂಬಿಡು ಆರಾಮ. ಫುಲ್ ಪ್ಯಾಕ್ ಆಗಿ ಅಲ್ಲಿಂದ ಇಲ್ಲಿ ತನ ಮುಖ. ಫಂಕ್ಷನ್ ಸೀಮಂತ ಮಾಡ್ಬೇಕು ಮಾಡ್ಬೇಕು ಅಂತೇಳಿ ಎಷ್ಟು ಅನ್ಕೊಂಡಿದ್ವಿ, ಟೈಮ್ ಬರಬೇಕಲ್ಲ ಬರಬೇಕಲ್ಲ ಅನ್ಕೊಂಡಿದ್ವಿ. ಫಂಕ್ಷನ್ ಮಾಡಾದ್ಮೇಲೆ ಹೆಂಗೆ ಮಾಡಿದ್ವಿ, ಟೈಮ್ ಹೆಂಗೆ ಹೋತು, ಏನು ಸುದ್ದಿ. ಮತ್ತೆ ಹೊಳ್ಳಿ ಅದೇ ವಾಪಸ್ ಮತ್ತೆ ಬೆಂಗ್ಳೂರಿಗೆ ಹೋಗಿ ವಾಪಸ್ ಅದೇ ಕೆಲಸ, ಹೊಳ್ಳಿ ಅದೇ ನಡೀತಿರ್ತೈತಿ. ಆರವ್, ಪ್ರೇಮು, ದೀಪಾ ಮೂರು ಮಂದಿ ಈ ಕಡೆ ಅದಾರ, ನಾವು ಈ ಕಡೆ ಅದೀವಿ. ಅಂದ್ರೆ ಫ್ರಂಟ್ ಇದು ವೀಲ ಬ್ಯಾಕ್ ವೀಲಿಗೆ ಕರೆಕ್ಟಾಗಿ ಸೆಂಟ್ರ್ ಆಗ್ತೀವಿ ನಾವು. ನೋಡೇ ಬಸ್ ಬುಕ್ ಮಾಡಿದ್ವಿ, ಯಾಕಂದ್ರೆ ಹಿಂದಾಗಲಿ ಮುಂದಾಗಲಿ ಬರೋಬ್ಬರಿ ವೀಲಿನ ಮೇಲೆ ಆಗ್ಬಿಟ್ರೆ ಕರೆಕ್ಟ್ ಆಗ್ತಾ ಎತ್ತೈತಿ ಬಿದ್ದೈತಿ ಅದಕ್ಕಂತೇಳಿ. ಊಟಕ್ಕೆ ನಿಲ್ಲಿಸ್ತಾರ, ಊಟಕ್ಕೆ ನಿಲ್ಲಿಸಿದ್ರೆ ಊಟ ಮಾಡ್ಕೊಳ್ಳೋಮು. ನಾನು ಕಿಟಕಿ ತೆಗಿಬೇಕು ತೆಗಿಬೇಕಂತ ಅಂತೀನಿ, ಕಿಟಕಿ ಮುಚ್ಚಿ ಕಿಟಕಿ ಮುಚ್ಚಿ ಕಿಟಕಿ ಮುಚ್ಚಿ. ಇರ್ಲಿ, ಈಗ ಎಲ್ಲರೂ ಊಟಕ್ಕೆ ನಿಂದ್ರಿಸಿದ್ರೆ ಊಟ ಮಾಡ್ಕೊಂಡು ಹೊಳ್ಳಿ ಕ್ಲಾಸ್ ಮಕ್ಕೊಂಡ್ಬಿಡ್ತೀವಿ. ನಾವು ಮೊದಲು ಬೆಂಗ್ಳೂರಿಗೆ ಹೋಗ್ಬೇಕಂದ್ರೆ ಎರಡೇ ಟ್ರಾವೆಲ್ಸ್ ಇದ್ದಿದ್ದು, ಒಂದು SRS, ಒಂದು VRL. ಇದ್ರೊಳಗೆ ಹೋಗ್ತಿದ್ವಿ. ಈಗ ನಡುವಸಲೆ ಒಂದು 5-6 ವರ್ಷ ಆದಮೇಲೆ 108 ಯಾವ್ಯಾವ ಟ್ರಾವೆಲ್ಸ್ ಬಂದ್ಬಿಟ್ಟವು. ಹೆಸರು ಒಂದಲ್ಲ ಎರಡಲ್ಲ ಭಾಳ ಅದಾವು. ಇವು ಎರಡೇ ಬಸ್ ನಾವು ಬೆಂಗ್ಳೂರಿಗೆ ಹೋಗ್ತಾವು ನಮ್ಮ ಮೈಂಡ್ ಸೆಟ್ ಒಳಗೆ ಕೂತ್ಬಿಟ್ಟಿತ್ತು. ಭಾಳ ದಿನ ಆದಮೇಲೆ VRL ಒಳಗೆ ಹೊಂಟೀವಿ ಈಗ. ಟಿಕೆಟ್ ಬುಕ್ ಮಾಡೋ ರೇಟಿಂಗ್ ನೋಡೇ ಬುಕ್ ಮಾಡಿದ್ದೆ. 4.3 ಇತ್ತು. ಸೊ ಎಲ್ಲ ಇಂಟೀರಿಯರ್ ಆಗಲಿ ಎಲ್ಲ ಬರೋಬ್ಬರಿ ಚಲೋ ಅನ್ನಿಸ್ತು. ಎಲ್ಲಿ ಬೆಡ್ ಗಿಡ್ ಎಲ್ಲ ಹೊಲಸಾಗಿರ್ತೈತಿ, ಸ್ಮೆಲ್ ಬರ್ತೈತಿ ಅಂದ್ಕೊಂಡಿದ್ದೆ, ಪರವಾಗಿಲ್ಲ, ಕ್ಲೀನ್ ಐತಿ, ಹೈಜೀನ್. ಹಿಂಗಿದ್ರೆ ಜರ್ನಿ ಆರಾಮ್ ಇರ್ತೈತಿ ಅದಕ್ಕಂತೇಳಿ ಇರ್ಬೇಕು. ಆದ್ರೆ ಟಿಕೆಟ್ ರೇಟು ಜಾಸ್ತಿ ಆಯ್ತು ಇರಲಿ, ಬಟ್ ಜರ್ನಿ ಆರಾಮ್ ಇರ್ಬೇಕು, ಅದು ಇಂಪಾರ್ಟೆಂಟ್. ಮತ್ತು ಎಲ್ಲ ಗಲೀಜು ಗಲೀಜು ಒಳಗೆ ಹೋದ್ರೆ ಸರಿ ಸರಿ ಅನ್ಸಲ್ಲ, ಬಟ್ ಚಂದ ಐತಿ ನೋಡು ನೋಡ, ಎಲ್ಲ ಚಂದ ಅನಿಸ್ತಿದೆಲ್ಲ ನನಗೆ, ಕ್ಲೀನ್ ಐತಿ. ಮೋಸ್ಟ್ಲಿ ಊಟಕ್ಕೆ ಅಂದ್ರೆ ಅನ್ಸುತ್ತೆ. ಊಟ ಸುಂಟ ಏ ಏ ಉಣ್ಣು ಬಾರ, ಉಣ್ಣಲ್ಲ ಅಂತ. ಹಾಂ ಹೇಳ್ರಿ ಪ್ರೇಮ್ ಕುಮಾರ್, ಸಾಯಿ ಕುಮಾರ್ ಕರಿತೀವಿ, ಪ್ರೇಮ್ ಕುಮಾರ್ ಕರೀಲ್ಲ ನಾವು. ಆರವ್ ಕುಮಾರ್ಗ
ಈ ಕುಮಾರ
ಏಯ್, ಅವನೇನು ಬಿಟ್ಟು ಬರ್ತೀರೇನು? ಯಾರು ಎತ್ಕೊಂಡು ಜಗಳ ಆಡೋದು ನೋಡು, ಅವ್ನು ಕರ್ಕೊಂಡು.
ಫಸ್ಟ್ ನೋಡ್ತೀನಿ ತಡಿ ನಾ ಡಾಬಾ ಯಾವ್ದು ಐತೆ ಅಂತ.
ಏ ಚಲೋ ಐತಾ?
ಅಂತಂದ್ರೆ ಇದ್ರ ತಿನ್ನಂಗಿಲ್ಲ,
ಬಾ ಬಾ.
ಮತ್ತೊಂಬ ಪಾಪ ಮಕ್ಕೊಂಡಿದ್ ನಾವು.
ತಿನ್ನೋದೇ ಇಲ್ಲ ಏನು?
ಬೂಟ್ ಹಚ್ಚಿ ಖಾಲಿ ಇಲ್ಲ ಸರ್.
ಹಾಂ,
ಅಲ್ಲಿ ಬೂಟ್ ಹಚ್ಚಿ ಸರ್ಸ್ ಖಾಲಿ.
ಎಲ್ಲೈತೆ ಬೂಟ್? ಓ, ಇದ್ಯಾವುದೋ ಬೇರೆ ಕಡೆ ಒಂದೊಂದು ಟ್ರಾವೆಲ್ಸ್ ಒಂದೊಂದು ಕಡೆ ನಿಂದ್ರಿಸ್ತಾವ ಇಲ್ಲಿ ಊಟಕ್ಕೆ. ಬರ್ರಿ ಬರ್ರಿ, ಬರ್ಲಿ ಬರ್ಲಿ ಬರ್ಲಿ. ಎಸ್, ಬಂದ್ವಿ ಇಲ್ಲಿ ಊಟಕ್ಕೆ. ಯಾವ್ದಾರ ಒಂದು ಕಲೆ ಇದ್ರೆ ಇಲ್ಲೇ ಕೂತ್ಕೊಂಡು. ಇಲ್ಲಿ ಕಲೆ ಐತ್ ಬಾ. ಇಲ್ಲ, ಎಸ್ ಚಲೋ ಐತಿ ಇಲ್ಲಿ. ಇಲ್ಲೇ ಕೂತ್ಬಿಡಂ ಬಾ. ಏನಿಲ್ಲ, ಸೆಂಟರ್ ನಡಿ, ಸೆಂಟರ್. ಫಸ್ಟ್ ಟೇಬಲ್ ಮೇಲೆ ಯಾರೋ ಹಾಕ್ಬಿಟ್ರು. ಅವರು ಮಗನೇ ಇಲ್ಲದೀನಿ, ದಡ್ಡಪ್ಪ ಅದೀನಿ, ದಡ್ಡಪ್ಪ ದಡ್ಡಪ್ಪ. ಯಾರು ನೋಡಪ್ಪ ನೋಡು, ಅಳಬಾರ್ದು ಅಳಬಾರ್ದು. ಬರ್ತಾರ ಅವ್ರು ಮೂರು ಮಂದಿ, ಕೈ ತೊಗೊಂಬರಕ್ ಹೋಗ್ಯಾರ. ಇಲ್ಲೇ ಇರ್ಲಿ. ನೋಡಾಕತ್ತ ನೋಡು ಸುತ್ತಮುತ್ತ ಏನೇನು ಐತಿ, ಎಲ್ಲೆಲ್ಲಿ ಹೆಂಗೆಂಗ ಅಂತ. ಏನ್ ತಿಂತೀಯವ್ವ ಸುನಿತವ್ವ?
ಇಡ್ಲಿ ವಡ
ಏನೋ ಅಲ್ಲ, ಸುಮ್ ಕುಂದ್ರತ್ಯಾ? ನೀವೇನ ತಿಂತೀರಿ ನೋಡ್ರಿ. ಫಸ್ಟ್ ನಾ ಏನೂ ತಿನ್ನಲ್ಲ ಅಂತಂದು, ಈಗ ನಾವು ಆರ್ಡರ್ ಮಾಡೋದು ನೋಡಿ ಹೊಟ್ಟೆ ಹಸಾಕತೈತಿ, ಏನು ಮಾಡಲಿ, ತಿಂತೀನಿ ಮುಂದೆ ಆಗಿದ್ದಲ್ಲ ಅಂತ.
ಮಸ್ತ್ ಆಯ್ತು.
ಅವರಿಬ್ರು ಇಡ್ಲಿ ವಡ ಒಂದೇ ಪ್ಲೇಟ್ ಏನು ಇಡ್ಲಿ ವಡ?
ಡಿಪ್ ಕೊಡ ಅನ್ಬೇಕಿಲ್ಲ.
ಇದನ್ನ ಡಿಪ್ ಮಾಡ್ಕೊಂಡು ಡಿಪ್.
ನೀ ಒಂದೇ ಪ್ಲೇಟ್ ಪ್ರೇಮನು ಇಡ್ಲಿ ವಡ ತೊಗೊಳನಿಲ್ಲ,
ಒಂದೇ ಪ್ಲೇಟ್ ಹೇಳಿ ಅಣ್ಣ.
ಇಲ್ಲ, ಎರಡು.
<laughs> ಒಂದೇ ತಂದಂಗ ಬರೋ.
ಹೇಳ.
ಇಡ್ಲಿ ವಡ ಎರಡು ಹೇಳಿದ್ವಿ.
ಸರ್, ಸಿಂಗಲ್ ಇಡ್ಲಿ ವಡ ತರ್ತೀನಿ. ಲಾಸ್ಟ್ ಒಂದೇ ಪೀಸ್ ಇಡ್ಲಿ ವಡ.
ತರ್ತ.
ಏನಂತ?
ಒಂದೇ ಪೀಸ್ ಐತಂತ ಸಿಂಗಲ್ ತರ್ತಾರೆ.
ನಾನಂತರೂ ವೆಜ್ ಬಿರಿಯಾನಿ ಆರ್ಡರ್ ಮಾಡೀನಿ, ವೆಜ್ ಪಲಾವ್.
ಡಿಪ್ ಹಿಂಗೆ ಮಾಡಿ
ಡಿಪ್ ಅಂದ್ರೆ ಫುಲ್ ಡಿಪ್ ಕೊಡ್ಬೇಕಾಗಿತ್ತು, ಎಲ್ಲ ಡಿಪ್ ಬರ್ತೈತೆ, ಚಲೋ ಇರ್ತೈತೆ. ಅವ ನೋಡುದ್ ನೋಡ್ದಿಪ್ಪ ಅಲ್ಲಿ ಊಟಕ್ಕೆ, ಏ ಬಾಯಾಗ ತುರುಕ್ರಿ ಅಂತ ನಾವು.
ಟೇಸ್ಟ್ ಮಾಡ್ರ ಒಂಜರ, ನಿಮ್ಮ ಜರ ಇಡ್ತೀನಿ ಬಾಯಾಗ. ನಮ್ಮ ಮಾಡ್ತಾರ, ನಿಮ್ಮ ಮಾಡ್ತಾರ.
ನಮ್ಮ ಹೇಳಿದ್ದೆ ನೀನು ತಿನ್ಸು ಅಂತ.
ಹಸಿ ಐತಿ ಇದು. ಪರ್ಸ್ಕೊಂಡೇನು? ಪರ್ಸ್ಕೊ.
ಭಾರಿ ಇಲ್ಲ.
ಬಂತಪ್ಪ ನಮ್ದು. ಹ್ಞೂ, ಇಲ್ಲಿ ಇಟ್ಬಿಟ್ರೆ ಹಾಕೊಂಡ್ಬಿಡ್ತೀನಿ. ಹಾಂ, thank you. ನಮ್ಮ ವೆಜ್ ಪಲಾವ್ ಒಳಗೆ ಪನ್ನೀರ್ ಹಾಕ್ಯಾರ, ಪನ್ನೀರ್ ಪೀಸ್ ಅದಾವು, ಬಟಾಣಿ ಅದಾವು. ಒಟ್ಟು ಏನೇ ಇರಲಿ ಎಲ್ಲ ತಿನ್ನೋದು, ಒಂದು ಬಿಡಲ್ಲ ಇದು ಬಾಯಾಗ. ನೀ ಯಾವ ತರಕಾರಿನೂ ಮಿಸ್ ಮಾಡಬೇಡ. ಇದು ಹಾಕೊಂಡು ತಿನ್ನು, ಇದು ಹಾಕೊಂಡು ತಿನ್ನು.
ನಾ ತಿನ್ನಲ್ಲ.
ಇದೊಂಥರ ಟೇಸ್ಟ್ ವಿಚಿತ್ರ ಐತಿ ಇದು. ಒಂಥರ ಸ್ವೀಟ್ ಸ್ವೀಟ್, ಖಾರ ಖಾರ ಎಲ್ಲ ಮಿಕ್ಸ್, ಒಂದೇ ಥರ ಟೇಸ್ಟ್ ಕೊಡಾಕತ್ತೀರಿ ಇದು. ಬೇರೆ ಬೇರೆ ಐತಿ.
ಎಲ್ಲಿ ಬಂದೆ?
ಇದು ಚಹಾ ಕುಡಿತೀನಿ ಅಂದಿದ್ದು ಸುಂತ ಕೆಲಸ. ಇದು ಸುಂತ ಚಹಾ ಕುಡಿತೀನಿ ನಾನು, ಎಲ್ಲರೂ ಚಹಾ ತರ್ಸಿದ್ರಿ. ಪ್ಲಾಸ್ಟಿಕ್ ಚಹಾ ಇದನ್ನೆಲ್ಲ ನನಗೆ ಹಾಕಿ ಎಕ್ಸ್ಟ್ರಾ ಇದ್ರು ನಾನೇ ತಿನ್ಬೇಕು ಈಗ. ಬಸ್ ಬಿಡುದು ನಾ ಲೇಟ್ ಐತಿ ನಾವು ಮಾಲಕ್ರಿ, ನಾ ಲೇಟ್ ರೀ ಬಿಡುದ.
ಹೋಗೇ ಬಿಡ್ತಾವ್ರಿ.
ಹೌದ್ರಿ?
ಸೀಟ್ ತಗೊಂಡ್
ಅಲ್ಲಿ ಗಾಡಿ ಚಾಲೂ ಮಾಡಿದ್ ನೋಡ, ದಮಾಸಿ ಬಂದ್ಬಿಟ್ಟೆ, ಅದಕ್ಕೆ ಹೇಳ್ದೆ.
ಇಲ್ಲ, ಹೋಗೇ ಬಿಡ್ತಾವ್ರಿ.
ಹಾಂ ಹಾಂ, ಬಸ್ನಾಗ ಕುಡ್ದು ಐತಿ ಐತಿ, ನಾವು ಸ್ವಲ್ಪ ಗಾಡಿ ಕೂಡು, ಗಾಡಿ ಮುಂದೆ ಬಿಡೋಣ ಹೋಗು. ಏನು ಕರೆಯಕ್ಕಾಗಲ್ಲ ನಿನಗೆ, ಅಲ್ಲಿ ಹುಡ್ಕ್ಯಾಡಕತ್ತೀನಿ ನಿನಗೆ. ನಾಟಕ ಅಲ್ಲ, ಎಲ್ಲ ಕಟನ್ ಹಾಕ್ಯಾರ, ತೆಗೆದು ನೋಡಕ್ ಬರಂಗಿಲ್ಲ. ಅದ್ರಾಗ ಸೀಟ್ ನಂಬರ್ ಕಾಣಾಕತ್ತಿಲ್ಲ, ಕನ್ಫ್ಯೂಸ್ ಆಗೈತಿ. ಹುಚ್ಚಿದ್ದಂಗೆ. ಹೋದ್ರೆ ನೀವು ಮಗಳಾಗದಾರ ಪ್ರೇಮ್ ಕುಮಾರ್? ಹಾಂ, ಓಕೆ. ಊಟ ಅಂತೂ ಆಗೈತಿ ಈಗ. ವೆರೈಟಿ ವೆರೈಟಿ ತಿನ್ನಿಲ್ಲ, ಅದೊಂದು ವೆಜ್ ಬಿರಿಯಾನಿ ತಿನ್ನೋದ್ರೊಳಗೆ ಹೊಟ್ಟೆ ಚಿಟ್ಟ ಅಂದ್ ಹೋಗ್ಬಿಡ್ತು. ಅದ್ರಾಗ ಅರ್ಧ ನನಗೆ ಹಾಕಿದ್ದೈತಿ. ಸೊ ಇರ್ಲಿ, ಈಗ ಸೀದಾ ಈಗ ಮಕ್ಕೊಂಡ್ರೆ ಬೆಂಗಳೂರು ಜಾಲಹಳ್ಳಿ ಕ್ರಾಸಿಗೆ ಇಳಿತಿ ಡೈರೆಕ್ಟ್. ಒಮ್ಮೆ ಇನ್ನ 4 ಕಿಲೋಮೀಟ್ರ್ ಉಳ್ದೈತೆ ಅಷ್ಟೇ. ಬಂದ್ವಿ, ಎದ್ದೇಳ್ರಿ ಮೇಡಮ್. ಜರ್ನಿ ಆದ್ರೂ ಭಾಳ ಲೇಟಾಗಿ ಬಂದ್ವಿ. 6:30ಗೆ ಹಿಂಗೆ ಇಳಿಸ್ತಾರ, 7:30, 7:40ಕ್ಕೆ ಬಂದ್ವಿ. ಈಗ ಇನ್ನ 4 ಕಿಲೋಮೀಟ್ರ್ ಅಷ್ಟೇ. ಹತ್ರ ಹತ್ರ ಬಂದ್ವಿ ಈಗ, ಜಾಲಹಳ್ಳಿ ಕ್ರಾಸ್ ಹತ್ರ ಹತ್ರ. ಇದು ನಾ ಮಕ್ಕೊಂಡದ್ಲು. ಏಯ್
ಪಾಪ.
ಎದ್ದೇಳ ಆಯ್ತು. ಬಾಯ್ ಬಾಯ್ ನೋಡಿ ಹೆಂಗ್ ತೆಗ್ದಾನ. ಎಲ್ಲ ಹೋಗ್ತದೆ.
ಕ್ಯಾಬ್ ಮಗ ಏನಾಯ್ತವ?
ಇಲ್ಲಿ ಇಳಿದು ಗಳೇನೆ ಕ್ಯಾಬ್ ಬೇಡ, ಆಟೋದಾಗ ಹೋಗ್ಬಿಡು ಮೇಡ. ನಾ 4 ಮಂದಿ ಎಷ್ಟೈತಿ ಇಲ್ಲಿಂದ ಆಟೋಕ್ಕೆ? ಸುಂತ ಇಳ್ಕೊಂಡಿದ್ಲು ಫಸ್ಟ್, ಆಮೇಲೆ ನಾವ್ ಇಳ್ಕೊಂಡಿವಿ. ಇಲ್ಲಿ ಬಂದು ನಿಂತ ನೋಡ್ರಿ, ವಾಂತಿ ಬರ್ತಂತೆ. ಇಲ್ಲಿ ಕ್ಯಾಬ್ ಇಲ್ಲೇ ಬರ್ತ ಇಷ್ಟ್ರಾಗ ಕಾಯ್ಕೋತ ಕೂತಾನ, ಮಿಸ್ ಆಗಬಾರ್ದು ಅಂತೇಳಿ. ನಿದ್ದೆಗಣ್ಣಾಗ ಎಲ್ಲರೂ ಇನ್ನ ನಿದ್ದಿಲ್ಲ ಕರೆಕ್ಟಾಗಿ. ಮನೆಗೆ ಹೋಗಿ ಒಂದ್ಸಲ ಬರೋಬ್ಬರಿ ನಿದ್ದೆ ಮಾಡ್ಬೇಕು.
ದಂಡೆ ಕುಂದಿರ್ತೀನಿ.
ನಾ ದಂಡಿಗೆ, ನೀ ನಡು ಸೆಂಟರ್ ಕೂಡು. ಯಪ್ಪ. ನನ್ನ ಗಾಡಿ ನೋಡ್ರಿ ಹೆಂಗ್ ನಿಂತೈತಿ. ಅಯ್ಯ. ಸಂಸಾರ ಸಂಸಾರ ಅಂತಂದಿದೆ ನೋಡ್ರಿ.
ಬಾ ತೆಗಿ. ಹೆಂಗೈತಿ ಮನಿ ಒಳಗ, ಹೆಂಗಾಗೈತಿ ಮನಿ ಒಳಗ? ಏನೇನು ಎಲ್ಲ ಒಣಗಾಕಿ ಬಿಟ್ಟಿದ್ವಿ. ಕುರ್ಚಿ ಮೇಲೆ ಇಲ್ಲೇ ಒಣಗಾಕತ್ತಿ. ಏನೋ ಒಂಥರ ಸ್ಮೆಲ್ ಬರತೈತಲ್ಲ,
ಕಿಟಕಿ ಎಲ್ಲ ತೆಗ್ದು.
ಘಾಟ್ ಘಾಟ್. ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ ಅಂದ್ರೂ ಕಿಟಕಿ ಎಲ್ಲ ತೆಗೆದ್ಬಿಡು. ಓ,
ಒಳ್ಳೆ.
ಸೊಳ್ಳೆ ಸತ್ತು ಬಿದ್ದಾವ ಈಗ. ಜಿರುಳಿ ಗಿರುಳಿ ಏನೇನೋ ಸತ್ತು ಬಿದ್ದಾವಪ್ಪ.
ಊಟ ಸಿಕ್ಕಿಲ್ಲಲ್ಲ ಅವಕ್ಕ.
ಊಟ ಸಿಕ್ಕಿಲ್ಲ, ಬೇರೆ ಮನೆಗೆ ಹೋಗಿಲ್ಲ ನಾವು, ಊಟ ಸಿಲ್ಲ. ಓ, ಶಾ. ಎಲ್ಲ ಓಪನ್ ಮಾಡಿದ್ವು ಅಂದ್ರೆ ಗಾಳಿ ಆಡ್ತ ಸ್ವಲ್ಪ. ಹೆಂಗೆ ಅನ್ಸುತ್ತೆ ನೋಡು ಒಂಥರ.
ಇದು ನಾಷ್ಟ ಏನ್ ಮಾಡೋದು?
ನಾಷ್ಟ ಏನು ಮಾಡ್ತಿ?
ಏನಿಲ್ಲ ಕಾಯಿಪಲ್ಲೆ.
ಕ್ಯಾನ್ಸಲ್ ಏನಿಲ್ಲ, ಮಾಡ್ಕೊಂಬೋದು. ಬ್ರಷ್ ಬಿಟ್ಟು ಬಂದ್ಬಿಟ್ಟಿವಿ, ಬ್ರಷ್ ಹೊಸ ತೊಗೋಬೇಕು ಈಗ. ಹೊಸ ಬ್ರಷ್ಷು, ಪೇಸ್ಟು, ಸಂಸಾರ ಹೊಳ್ಳಿ ರೀಸೆಟಪ್ ಮಾಡ್ಬೇಕು ಒಂದು ಸ್ವಲ್ಪ. ಭಾಳ ಇಲ್ಲ, ಎಲ್ಲ ತೊಗೊಂಬಂದೆ ಇವನ್ನ. ಇನ್ನ ಕಸ ಹೊಡಿದ್ ಬಿಟ್ಟು ಮುಗ್ದಿಲ್ಲ. Slow motion Sunita, slow motion. Paste ಅಂದ್ರೆ ಏನೋ ಒಂಥರ ಮತ್ತೆ ಡಿಫ್ರೆಂಟ್ ಫೀಲ್ ಅನ್ಸುತ್ತೆ. ಅದಕ್ಕೆ ಅವಾಗ ಅವಾಗ ತಿಂಗಳಿಗೋ 2 ತಿಂಗಳಿಗೊಮ್ಮೆ ಊರಿಗೆ ಹೋಗ್ತಿರ್ಬೇಕು. ಬಟ್ ನಮ್ಮ ಊರಿಗೆ ಹೋಗೋ ಟೈಮ್ ಸಿಗಲ್ಲ. 6 ತಿಂಗಳಿಗೆ ಒಂದ್ಸಲ ಏನಾರು ಫಂಕ್ಷನ್ ಇದ್ದಾಗ ಮಾತ್ರ ಹೋಗ್ತಿರ್ತೀವಿ. ಇಲ್ಲ ಅಂದ್ರೆ ಹೋಗಕ್ಕಾಗಲ್ಲ. ಪ್ರತಿ ಸಲ ಊರ್ಲಿಂದ ಬರಾಗ ಹೋಗಾಗ ಅಲ್ಲಿ ಜಾಲಹಳ್ಳಿ ಕ್ರಾಸಿಗೆ ಏನು ಇಳಿತೀನಲ್ಲ, ಅಲ್ಲಿ ನಮ್ಮ ಸೈಡ್ನವ್ರ ಜನ ಎಲ್ಲ ಬರ್ತಿರ್ತಾರೆ. ಒಂದು 4 ಲಗೇಜ್ ಇರ್ತಾವೆ, ದೊಡ್ಡ ದೊಡ್ಡ ಚೀಲ ಕಟ್ಟಿರ್ತಾರೆ. ಈಗ ಒಂದು 4 ಮಕ್ಕಳು, ಅವರು ಹೆಂಗಸರು ಎಲ್ಲರೂ ತೊಗೊಂಡು ಜೀವನದ ಬಂಡಿ ಹೆಂಗೆ ಸಾಗಿಸ್ಬೇಕಲ್ಲ ಸಾಗ್ಸಂಗೆ ಎಲ್ಲ ವಜ್ನೆ ಹಾಕ್ಕೊಂಡು ಹೋಗ್ತಿರ್ತಾರೆ. ದಬಾಶಿ ಹೋಗೋದು ಹೋಗೋದು. ನಾ ಒಬ್ಬರು ಸಿಕ್ಕಿದ್ರು ಇದಕ್ಕಿಂತ ಮುಂಚೆ, ಅವ್ರಿಗೆ ಮಾತಾಡ್ಸೋಕೋತಿದ್ದೆ ನಾನು. ಅವ್ರಿಗೆ ಮದುವೆ ಮಾಡಿದ್ರಂತ ಅವ್ರ ತಂದೆ ತಾಯಿ ಮನ್ಯಾಗ ಅದ್ದೂರಿಯಾಗಿ ಮದುವೆ ಮಾಡಿದ್ರಂತ, ಸಾಲ ಮಾಡಿ ಮದುವೆ ಮಾಡಿದ್ರಂತ. ಒಂದು 5 ಲಕ್ಷ ರೂಪಾಯಿ ಸಾಲ ಆಯ್ತಂತ. ಆ ಸಾಲ ವಾಪಸ್ ಇವ್ರ ಮೇಲೆ ಹಾಕಿದ್ರಂತ. ಆಯ್ತು, ನಿಮ್ಮ ಸಾಲಕ್ಕೆ ನೋಡಿ 5 ಲಕ್ಷ ರೂಪಾಯಿ ಸಾಲ ಮಾಡಿ ನಾವು ಮದುವೆ ಮಾಡೀವಿ, ನಿಮ್ಮ ಸಾಲ ನೀವು ತೀರಿಸ್ಕೋರಿ ಅಂತ. ಈ ಗ್ಯಾಪ್ ಒಳಗೆ ನನಗೆ ಎಲ್ಲಿ ಹನಿಮೂನ್ ಮಾಡ್ಕೊಳಕ್ಕೆ, ಏನು ಎಲ್ಲ ಟೂರ್ ಹೋಗಕ್ಕೆ, ಪಿಕ್ನಿಕ್ ಹೋದಾಗ ಆ ಥರ ನನ್ನ ಟೈಮೂ ಸಿಕ್ಕಿಲ್ಲ ರೀ. ಮದುವೆ ಆಗೈತೆ ಅನ್ನೋದು ಇದು ಇಲ್ಲ. ಅವತ್ತೊಂದು ಗ್ರ್ಯಾಂಡಾಗಿ ಮದುವೆ ಆಗಿದ್ದು ಅದು ಒಂದೇ ಕರೆ. ಅದನ್ನ ಬಿಟ್ಟರೆ ಮತ್ತೆ ಯಾವುದು ಬರೀ ಸಾಲ ತೀರ್ಸೋದ್ರೊಳಗೆ ಬಿದ್ದುಬಿಟ್ಟೆ ಜೀವನ. ಸಾಲ ತೀರ್ಸಕ್ಕಂತ ನಾನು ನನ್ನ ಹೆಂಡತಿ ಇಬ್ಬರು ಬೆಂಗ್ಳೂರಿಗೆ ಬಂದ್ವಿ. ಬೆಂಗ್ಳೂರಿಗೆ ಬಂದ ಮೇಲೆ ಸಾಲ ತೀರಿಸ್ಬೇಕು ಅಂತ ಅಂದ್ಕೊಂಡಿದ್ರಂತ. ಅಷ್ಟೊತ್ತಿಗೆ ಈ ಗ್ಯಾಪ್ ಒಳಗೆ ಒಂದು ಮೂರು ಮಕ್ಕಳು ಮಾಡ್ಕೊಂಡಾರ. ಒಂದು 6 ವರ್ಷ, 6-7 ವರ್ಷದಾಗ ಗ್ಯಾಪ್ ಒಳಗೆ ಇನ್ನೂ ಸಾಲ ತೀರಿಲ್ಲಂತ, ಅದೇ ಗ್ಯಾಪ್ ಒಳಗೆ ಮಕ್ಕಳು ಮಾಡ್ಕೊಂಡ್ರಂತ. ಈಗ ಇದೆಲ್ಲ ಕೇಳಿದಾಗ ಹೆಂಗೆ ಅನ್ಸುತ್ತೆ ನಮ್ಮ ಯಾಕೆ ಇಷ್ಟು ಬೇಜವಾಬ್ದಾರಿ ಥರ ತೋರಿಸ್ತಾರೆ ನಮ್ಮ ಜನ ಅಂತೇಳಿ. ತಪ್ಪನ್ನಾಗುತ್ತಿಲ್ಲ, ಮಕ್ಕಳು ಮಾಡ್ಕೊಳ್ಳೋದು ತಪ್ಪನ್ನಾಗುತ್ತಿಲ್ಲ, ಸ್ವಲ್ಪ ಜವಾಬ್ದಾರಿ ಇರಬೇಕು, ಸ್ವಲ್ಪ ಸೀರಿಯಸ್ನೆಸ್. ಮಕ್ಕಳನ್ನು ಓಡೋಗಲ್ಲ, ಇಂದಲ್ಲ ನಾಳೆ ಆಗೇ ಆಗ್ತಾವೆ. ಒಂದು ಸ್ವಲ್ಪ ಅವ್ರಿಗೆ ಆಮೇಲೆ ಅವರು ಹುಟ್ಟ್ಯಾರಂದೇಳಿ ಅವ್ರಿಗೊಂದು ಒಳ್ಳೆ ಭವಿಷ್ಯ ರೂಪ್ಸಾಕ ನಮ್ಮ ಕೈಯಾಗ ಶಕ್ತಿ ಇರ್ಬೇಕಲ್ಲ. ಅಷ್ಟು ನಾವು ಸಾಲದಾಗ ಇದ್ದು ಮಕ್ಕಳು ಮಾಡಿಕೊಂಡು ಮತ್ತೆ ಈ ಸಾಲ ಮತ್ತು ಮಕ್ಕಳ ಮೇಲೆ ಹಾಕಿ ಮತ್ತು ಅವರು ಬೆಂಗಳೂರಾಗ ಹುಯ್ ಅಂತೇಳಿ ದನ ದುಡ್ದಂಗೆ ದುಡಿದು ಎಷ್ಟು ಮಾಡಿದ್ರು ಸಾಲ ತೀರ್ಲಾರ್ದಂಗಾಗಿ ಇದೆಲ್ಲ ನೋಡಿದಾಗ ಸ್ವಲ್ಪ ಹಿಂಗ್ಯಾಕೆ ಮಾಡ್ತಾರೆ, ಹಿಂಗ್ಯಾಕೆ ಎಲ್ಲರ ಜೀವನ ಒಂದೇ ಥರ ಇರಲ್ಲಲ್ಲ ಅಂತಲೂ ಅನ್ಸುತ್ತೆ. ನಾವು ಫಸ್ಟಿಗೆ ನಮ್ಮದು ಏನು ದೊಡ್ಡ, ನಾವು ಬರಕ್ಕೆ ಕಾರ್ ತೊಗೊಂಡೇನು ಬರಲಿಲ್ಲ ಬೆಂಗಳೂರಿಗೆ ಬರಾಗ. ನಾವು ಹೆಂಗೆ ಬಂದಿದ್ದು, ಒಂದು 25 ಕೆಜಿ ಜೋಳದ ಹಿಟ್ಟು, ಆಕಿನ ಉಟ್ಕೊಳಕ್ಕೆ ಬಟ್ಟೆ ಬಿಟ್ರೆ ಮತ್ತು ಇನ್ನೇನೇನೂ ತಂದಿರಲಿಲ್ಲ. ಏನೇನು ತರಲಾರ್ದ ನಮ್ಮ ಪ್ಲ್ಯಾನಿಂಗ್ ಆಗಲಿ, ನಮ್ಮದು ಒಂದು ಡೆಡಿಕೇಶನ್, ಒಂದು ಏನಂತಾರಲ್ಲ ಕರೆಕ್ಟಾಗಿ ಸಿಸ್ಟಮೆಟಿಕ್ಕಾಗಿ ಒಂದು ಪ್ಲ್ಯಾನ್ ಮಾಡ್ಕೊಂಡು ಸಂಸಾರ ಮಾಡೋದು ಅಂತಾರಲ್ಲ, ಆ ಥರ ಒಂದು ಮಾಡಿಕೊಂಡು ಸುಧಾರಿಸ್ಕೊಂಡು ಹೋಗ್ಬೇಕಂತೀನಿ ನಾನು ಜೀವನದಾಗ. ಅವ್ರು ಬಂದು 8-10 ವರ್ಷ ಆತ್ರಿ, ನಂದು ಇನ್ನೂ ಏನೂ ಸುಧಾರಿಸಿಲ್ಲ, ನಾ ಇನ್ನೂ ಹೆಂಗಿದ್ದೆ ಇನ್ನೂ ಅದಕ್ಕಿಂತ ಹಿಂದೆ ಬೀಳಾಕತ್ತೀನಿ ಅಂತಂತಾರೆ. ಇಷ್ಟೆಲ್ಲ ನೋಡಿದ ಮೇಲೆ ನನಗೆ ಅನ್ಸಿದ್ದು ಒಂದು, ಲೈಫ್ ಎಲ್ಲರಿಗೂ ಒಂದೇ ಥರ ಇರೋಲ್ಲ, ಒಬ್ಬೊಬ್ಬರು ಬೇರೆ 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 ಥರ ಅವ್ರವ್ರು ಹೆಂಗೆ ಹೆಂಗೆ ರೂಪಿಸ್ಕೊಂಡಿರ್ತಾರೆ ಆ ಥರ ಇರ್ತೈತೆ ಅಷ್ಟೇ. ಓಕೆ, ಭಾಳ ಮಾತಾಡೋದು ಬೇಡ, ನಾ ಅದೇನು ದೊಡ್ಡ ಜ್ಞಾನಿನೂ ಅಲ್ಲ. ಸೊ ನನಗೇನು ಅನಿಸಿತ್ತು ಒಂದು ಎರಡು ಮಾತು ಹೇಳಿದೆ ನಿಮ್ಗೆ. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈಗ ಮಕ್ಕೋಬೇಕು ನಾನು, ರಾತ್ರಿ ಒಟ್ಟು ನಿದ್ದೆ ಇಲ್ಲ ಬಸ್ ಒಳಗೆ. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿರಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವೀಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೆ ಬಾಯ್.